Hare ಕೃಷ್ಣ. ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ ಮೊದಲನೇ ಅಧ್ಯಾಯ ಎರಡನೇ ಶ್ಲೋಕ. ಧರ್ಮ ಪ್ರೋಜಿತ ಕೈತವಾತ್ರ ಪರಮೋ ನಿರ್ ನಿರ್ಮತ್ಸರಾನಾಂ ಸತಾಂ ವೇದ್ಯಂ ವಾಸವಂ ಅತ್ರ ವಸ್ತು ಶಿವದಂ ತಾಪತ್ರಯೋನ್ಮೂಲನಂ. ಶ್ರೀಮದ್ ಭಗವತೆ ಮಹಾಮುನಿ ಕೃತೆ ಕಿಂ ವಾ ಪರೇ ಈಶ್ವರ ಸದ್ಯೋ ಹೃದಿ ಅವರುಧ್ಯತೆ ಅತ್ರ ಕೃತಿಭಿಃ ಶುಶ್ರೂಷುಭಿಸ್ತತ್ಕ್ಷಣಾತ್. ಈ ಭಾಗವತ ಪುರಾಣವು ಐಹಿಕ ಪ್ರೇರಣೆ ಪ್ರಚೋದನೆಗಳಿಂದ ಕೂಡಿದ ಎಲ್ಲ ಧಾರ್ಮಿಕ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ತಿರಸ್ಕರಿಸುವಂಥದ್ದು. ಪರಿಶುದ್ಧ ಹೃದಯದ ಭಕ್ತರಿಗೆ ಅರ್ಥವಾಗುವ ಅತ್ಯುನ್ನತವಾದ ಸತ್ಯವನ್ನು ಇದು ಪ್ರತಿಪಾದಿಸುತ್ತದೆ. ಎಲ್ಲರ ಒಳಿತಿಗಾಗಿ ಮಾಯೆಯಿಂದ ಪ್ರತ್ಯೇಕಿಸಲ್ಪಟ್ಟ ವಾಸ್ತವಿಕತೆಯ ಅತ್ಯುನ್ನತ ಸತ್ಯ. ಇಂಥ ಸತ್ಯವು ತ್ರಿವಿಧ ಕಷ್ಟ ಕಾರ್ಪಣ್ಯಗಳನ್ನು ನಿರ್ಮೂಲಗೊಳಿಸುತ್ತದೆ. ದೇವರ ಸಾಕ್ಷಾತ್ಕಾರಕ್ಕೆ ಮಹರ್ಷಿ ವೇದವ್ಯಾಸರು ತಮ್ಮ ಪರಿಪಕ್ವ ಮನಸ್ಥಿತಿಯಲ್ಲಿ ಸಂಕಲಿಸಿದ ಈ ಅನುಪಮ ಭಾಗವತ ಒಂದೇ ಸಾಕು, ಬೇರೆ ಶಾಸ್ತ್ರದ ಅಗತ್ಯವೇನಿದೆ? ಗಮನವಿಟ್ಟು ಸಮರ್ಪಿತ ಮನೋಭಾವದಿಂದ ಭಾಗವತ ಸಂದೇಶವನ್ನು ಕೇಳಿದರೆ ಸಾಕು. ಕೂಡಲೇ ಅದರ ಜ್ಞಾನ ಸಂಸ್ಕಾರದಿಂದಾಗಿ ದೇವೋತ್ತಮ ಪರಮಪುರುಷನು ಹೃದಯದಲ್ಲಿ ಪ್ರತಿಷ್ಠಿತನಾಗುತ್ತಾನೆ. ಓಕೆ, ಈಗ ಈಗ ಭಗವಾನ್ನ ಈಗ ನಾವೊಂದು ಭಗವಂತನ ಪರಿಚಯ ಪರಿಚಯ ಮಾಡುದು ಹೇಗೆ ಹೇಗೆ ಅಂದ್ರೆ, ಈಗ ಯಾರಾದ್ರೂ ಒಂದು ಕತ್ತಲ್ಲಿ ಇದ್ರೆ ನಮಗೆ ಕಾಣ್ತದಾ? ಇಲ್ಲ, ಕಾಣುದಿಲ್ಲ. ಆದ್ರೆ ನಮ್ಗೆ ಅವನನ್ನು ಹೇಗೆ ನೋಡುವಂಥದ್ದು? ನಮಗೆ ಒಂದು ಟಾರ್ಚ್ ಇದ್ರೆ ಮತ್ತೆ ಅವನು ನೋಡ್ತದೆ, ಕಾಣ್ಬೋದು. ಟಾರ್ಚ್ ಇದ್ರೆ ಆ ಟಾರ್ಚ್ ಹಾಕಿ ಮತ್ತೆ ಅವನನ್ನು ನೋಡ್ಬೋದು. ಅದೇ ರೀತಿ ದೇವರು ನಿಂತಿದ್ದಾರೆ, ಬಟ್ ಆದ್ರೆ ನಮಗೀಗ ಕಾಣ್ತಾ ಇಲ್ಲ. ದೇವರು ನಿಂತಿದ್ದಾರೆ, ನಮಗೆ ಕಾಣ್ತಾ ಇಲ್ಲ. ಅದಕ್ಕೋಸ್ಕರ ಈ ಶ್ರೀಮದ್ ಭಾಗವತಂ ನಮ್ಗೆ ಆ ಟಾರ್ಚ್ ಲೈಟ್ ಆಗಿ ಕೆಲಸ ಮಾಡ್ತಾ ಉಂಟು. ದೇವರನ್ನು ನೋಡ್ಲಿಕ್ಕೆ ಈ ಶ್ರೀಮದ್ ಭಾಗವತಂ ಆ ಟಾರ್ಚ್ ಲೈಟ್ನ ಕೆಲಸ ಮಾಡ್ತಾ ಉಂಟು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಇಲ್ಲಿ ನೋಡಿ ಹೇಳುವಂತದ್ದು ಧರ್ಮ ಪ್ರೋಜಿತ ಕೈತವ. ಕೈತವ ಧರ್ಮ ಅಂದ್ರೆ ಚೀಟಿಂಗ್ ರಿಲಿಜನ್. ಭಾಗವತಂ ಎಲ್ಲ ಈ ಕೈತವ ಧರ್ಮ, ಚೀಟಿಂಗ್ ರಿಲಿಜನ್ ಅನ್ನು ರಿಜೆಕ್ಟ್ ಮಾಡ್ತದೆ. ಚೀಟಿಂಗ್ ರಿಲಿಜನ್ ಅಂದ್ರೆ ಉಪಧರ್ಮ, ಛಲಧರ್ಮ, ವಿಧರ್ಮ, ಈ ರೀತಿ ತುಂಬಾ ಚೀಟಿಂಗ್ ರಿಲಿಜನ್ ಉಂಟು. ಆದ್ರೆ ಭಾಗವತಂ ಯಾವ ಧರ್ಮಕ್ಕೆ ಒತ್ತು ಕೊಡುವುದು? ಸವೇ ಪುಂಸ ಪರೋ ಧರ್ಮ ಯಥೋ ಭಕ್ತಿ ಅಧೋಕ್ಷಜೆ ಅಹೇತುಕಿ ಅಪ್ರತಿಯತ ಏ ಆತ್ಮ ಸುಪ್ರಸೀದತಿ. ಭಾಗವತಂ ಒತ್ತು ಕೊಡುವುದು ಪರೋಧರ್ಮ, ಉಪಧರ್ಮ ಅಲ್ಲ. ಉಪಧರ್ಮ ಅಂದ್ರೆ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡುವಂಥದ್ದು, ಒಳ್ಳೇದು ಮಾಡುದು, ಇದು ಉಪಧರ್ಮ. ಛಲಧರ್ಮ ಅಂದ್ರೆ ಈ ಬುದ್ಧ, ಬುದ್ಧನ ಫಿಲಾಸಫಿ ಅಂದ್ರೆ ಟೋಟಲಿ ಅದು ಅದು ಕೂಡ ಚೀಟಿಂಗ್. ವಿಧರ್ಮ ಅಂದ್ರೆ ಬೇಡದ್ ಮಾಡುವಂಥದ್ದು. ಈ ರೀತಿ ತುಂಬಾ ಉಂಟು ಧರ್ಮಗಳು, ಆದ್ರೆ ಅದಕ್ಕೆ ಒತ್ತು ಕೊಡುವುದಿಲ್ಲ. ಕೈತವ ಧರ್ಮಕ್ಕೆ ಭಾಗವತಂ ಒತ್ತು ಕೊಡುವುದಿಲ್ಲ, ಅದನ್ನು ರಿಜೆಕ್ಟ್ ಮಾಡ್ತದೆ. ಮತ್ತೆ ಎಂತಂದ್ರೆ ನಾವೀಗ ಈ ಭಾಗವತಕ್ಕೆ ನಾವು ಶರಣಾಗತರಾದ್ರೆ ನಮ್ಗೆ ಎಲ್ಲ ಕಷ್ಟಕ ಇದರಿಂದ ನಮ್ಗೆ ಹೊರಗೆ ಬರ್ಬೋದು, ಇಲ್ಲದ್ರೆ ಆಗುದಿಲ್ಲ. ನಮ್ ಕಷ್ಟದಿಂದ ಹೊರಗೆ ಬರಬೇಕಿದ್ದು ನಾವು ಭಾಗವತ, ನೀವೆಲ್ಲ ಬಂದಿದ್ದೀರಿ, ಆ ಭಾಗವತಂನ ನೀವು ಭಾಗವತಂಗೆ ನೀವು ಶರಣಾಗತರಾಗಿದ್ದೀರಿ. ಭಾಗವತಂ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ಒಂದೇ. ನೋಡಿ ಈಗ ಆ ಮೂರು ರೀತಿಯ ಕ್ಲೇಶಗಳು, ಮೂರು ರೀತಿಯ ಕ್ಲೇಶಗಳು ಆಧ್ಯಾತ್ಮಿಕ್, ಆದಿದೈವಿಕ್, ಆದಿಭೌತಿಕ್. ಇಲ್ಲಿ ಅದನ್ನು ನಿಮಗೆ ಸ್ವಲ್ಪ ತಿಳಿಸ್ತೇನೆ. ಆಧ್ಯಾತ್ಮಿಕ ಕ್ಲೇಶ ಅಂತ, ಆದಿದೈವಿಕ ಕ್ಲೇಶ ಅಂತ ಇಲ್ಲಿ ಕೊಟ್ಟಿದ್ದಾರೆ, ಅವ್ರು ಮಾತಾಜಿ ಓದಿದ್ರು. ಎಸ್ ನೋಡಿ, ತ್ರಿವಿಧ ಕ್ಲೇಶಗಳು. ಫಸ್ಟ್ ಕ್ಲೇಶ ಅಂತ ದೇಹ ಮತ್ತು ಮನಸ್ಸಿನಿಂದ ಉದ್ಭವಿಸುವ ಸಂಕಟಗಳು. ನಮ್ಮ ದೇಹದಿಂದ ಈಗ ನಾವು ಬೀಳ್ತೇವೆ, ಅದೊಂದು ಕ್ಲೇಶ. ನಮ್ಮ ಕಾಲಿಗೆ ಒಂದು ಫ್ರಾಕ್ಚರ್ ಆಗ್ತದೆ, ಅದು ದೇಹ. ಮತ್ತೆ ಬೇರೊಬ್ಬರ ಒದಗಿಸುವ ಹಿಂಸೆ, ಹೇಗೆಂದ್ರೆ ನಮ್ಗೆ ನುಸಿ ಕಚ್ತದೆ, ನಮ್ಗೆ ಮಲೇರಿಯಾ ಬರ್ತದೆ, ಡೆಂಗು ಬರ್ತದೆ, ಇನ್ನೊಂದು ಜೀವಿ. ಮತ್ತೆ ಮೂರನೇದು ಕ್ಲೇಶ, ತನ್ನ ಕೈ ಮೀರಿದ ನೈಸರ್ಗಿಕ ದುರಂತಗಳಿಂದ ಉದ್ಭವಿಸುವ ಸಂಕಟಗಳು. ಸುನಾಮಿ ಆಗ್ತದೆ, ಸೈಕ್ಲೋನ್ ಆಗ್ತದೆ, ಅರ್ತ್ ಕ್ವೇಕ್ ಆಗ್ತದೆ. ಇದು ಹಾಗಾಗಿ ಮೂರು ಕ್ಲೇಶಗಳು ಉಂಟು. ಎಸ್, ಹಾಗಾಗಿ ಹೇಗಂದ್ರೆ ನಮ್ದು ಎರಡು ಪ್ರಯತ್ನ ಇರ್ತದೆ, ನಾವು ಬದ್ಧಜೀವಿಗಳು, ನಮ್ದು ಎರಡು ಪ್ರಯತ್ನ ಇರ್ತದೆ. ಹೇಗೆಂದ್ರೆ ಒಂದು ಪ್ರಯತ್ನ ಸುಖವಾಗಿರಲು, ಮತ್ತೆ ಈ ಕ್ಲೇಶಗಳಿಂದ ಮುಕ್ತಿ ಪಡೆಯಲು. ನಮ್ದು ಯಾವಾಗಲೂ ಪ್ರಯತ್ನ ಇದು, ಎರಡು ಪ್ರಯತ್ನ. ಒಂದು ಎಂತ ಸುಖವಾಗಿರೋದು, ಮತ್ತೆ ಈ ಕ್ಲೇಶಗಳಿಂದ ಮುಕ್ತಿ ಪಡೆಯೋದು. ಇದಕ್ಕೆ ನಾವು ಕಂಟಿನ್ಯೂಸ್ ಆಗಿ ಪ್ರಯತ್ನ ಮಾಡ್ತೇವೆ. ಕಂಟಿನ್ಯೂ ನಮ್ದು ಪ್ರಯತ್ನ ಹೇಗಂದ್ರೆ ಈ ಕ್ಲೇಶ ನಮ್ಗೆ ಬೇಡ, ಕ್ಲೇಶ ಬೇಡ, ಮತ್ತೆ ನಮಗೆ ಸುಖವಾಗಿರ್ಬೇಕು. ಇದಕ್ಕೆ ನಾವು ಹೇಗೆ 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 ನಾವು ಪ್ರಯತ್ನ ಪಡ್ತೇವೆ, ಆದ್ರೂ ಕೂಡ ನಮ್ಗೆ ಇದರಿಂದ ಹೊರಗೆ ಬರ್ಲಿಕ್ಕೆ ಆಗುವುದಿಲ್ಲ. ಮತ್ತೆ ಹೇಗೆ ಅಂದ್ರೆ ನೋಡಿ, ಹೆಚ್ಚಿನವರು ಈಗ ನಮ್ಗೆ ಕೂಡ ಒಬ್ರು, ಇದು ನನ್ನ ಒಂದು ಸಣ್ಣ ಒಂದು ಎಕ್ಸಾಂಪಲ್, ಎರಡು ಸಾವಿರದ ಹತ್ತರಲ್ಲಿ ನನಗೆ ತುಂಬಾ ಆತ್ಮೀಯರವರು, ಅಂದ್ರೆ ಆತ್ಮೀಯರಂದ್ರೆ ಸಂಬಂಧದಲ್ಲಿ ಆತ್ಮೀಯರು. ಹಾಗಾಗಿ ಎಂತಾಯ್ತು ಅಂದ್ರೆ ಅವರು ನನಗೆ ಹೇಳಿದ್ರು, ನೀನು ಆಗ ಅವರಿಗೆ ಐವತ್ತು ವರ್ಷ ಒಂದು ಅದೇ ರಿಟೈರ್ಮೆಂಟಿಗೆ ಒಂದು ಏಳು ವರ್ಷ ಏನಿತ್ತು ಏನೋ, ಏಳು ಎಂಟು ವರ್ಷ ಏನಿತ್ತು, ಎಸ್. ಆಗ ಅವರಿಗೆ ಐವತ್ತೆರಡು ವರ್ಷ ಆಗಿ ಹೇಗೆ ಆಗಿರ್ಬೇಕು. ಅವ್ರು ಹೇಳಿದ್ರು, ಈ ಪ್ರಾಯದಲ್ಲಿ ಕೃಷ್ಣ ಪ್ರಜ್ಞೆ ಮಾಡುವುದಾ ನೀನು? ಕೃಷ್ಣ ಪ್ರಜ್ಞೆ ಮಾಡೋದು ರಿಟೈರ್ಮೆಂಟ್ ನಂತರ ನನಗೆ ಅವರು ಹೇಳಿದರು. ನಾನು ಮಾಡ್ತೇನೆ, ಆದ್ರೆ ರಿಟೈರ್ಮೆಂಟ್ ನಂತರ ಮಾಡ್ತೇನೆ ಅಂತ ಅವ್ರು ಹೇಳಿದ್ರು ನನಗೆ. ಅದಕ್ಕೆ ನಾನು ಒಂದು ಕಿವಿಯಲ್ಲಿ ಕೇಳಿದೆ, ಒಂದೊಂದು ಕಿವಿಯಲ್ಲಿ ಬಿಟ್ಟೆ. ಯಾಕಂದ್ರೆ ಭಕ್ತರು ಹೇಳಿದನ್ನು ಕೇಳಬೇಕು. ಇಂಥದ್ದು ಯಾರೇ ನಮ್ದು ಆತ್ಮೀಯರು ಹಿತೈಷಿಯರಾದ್ರೂ ಕೂಡ ಅವು ಭಕ್ತ ಅಲ್ಲಾದ್ರೆ ನಾರದಮುನಿ ಹೇಳ್ತಾರೆ ಕೇಳಬಾರ್ದಂತೆ, ಭಕ್ತರು ಹೇಳಿದನ್ನು ಕೇಳಬೇಕು. ಹಾಗಾಗಿ ಅದನ್ನು ಒಂದು ಕಿವಿಯಲ್ಲಿ ಕೇಳಿದೆ, ಇನ್ನೊಂದು ಕಿವಿಯಲ್ಲಿ ಬಿಟ್ಟೆ. ಈಗ ಅವ್ರು ರಿಟೈರ್ಮೆಂಟ್ ಆಗಿ ಮೂರು ವರ್ಷ ಆಗಿದೆ. ಈಗ ಮನೆಯಲ್ಲಿ ನನಗೆ ಆ ದಿವಸ ಅವ್ರು ಹೇಳಿದವರು, ಮನೆಯಲ್ಲಿ ಕುತ್ಕೊಂಡು ಬೆಳಿಗ್ಗೆ ಪೇಪರ್ ಓದ್ತಾರೆ, ನ್ಯೂಸ್ ನೋಡ್ತಾರೆ, ಟಿವಿ ಎದುರು ಇದ್ದಾರೆ. ಆದ್ರೆ ಆವತ್ತು ನನಗೆ ಹೇಳಿದ್ರು, ನಾನು ಒಂದು ವೇಳೆ ಅವರ ಮಾತು ಕೇಳಿ ರಿಟೈರ್ಮೆಂಟ್ ನಂತರ ಅಂತ ಹೇಳಿದ್ರೆ ನನಗೆ ಕೂಡ ಭಕ್ತಿ ಸಿಗ್ತಿರ್ಲಿಲ್ಲ. ಜನರು ಈ ರೀತಿಯ ಕ್ಯಾಲ್ಕುಲೇಷನ್ ಅಂದ್ರೆ ಟೋಟಲಿ ನಮ್ಮ ದೇಹವು ನಿಸ್ಸಹಾಯಕ ಸ್ಥಿತಿ ಬರುವಾಗ ನಾವು ದೇವರ ಕಡೆಗೆ ಹೋಗ್ಬೇಕು, ಇದು ಜನರ ಕ್ಯಾಲ್ಕುಲೇಷನ್. ಆದ್ರೆ ಇಲ್ಲಿ ಹಾಗೆ ಹೇಳುವಂಥದ್ದಲ್ಲ ಈ ಶ್ಲೋಕ. ಈ ಶ್ಲೋಕ ಹೇಳುವುದು ಭಾಗವತಂ ಅಂದ್ರೆ ಮಹಾಮುನಿ ಕೃತೆ, ವೇದವ್ಯಾಸರು ಮಹಾಮುನಿ ಅವರು ಬರೆದಿದ್ದಾರೆ. ಹೇಗೆಂದ್ರೆ ನೋಡಿ, ಈಗ ಇಲ್ಲಿ ಕ್ವಶನ್ ಬರುವಂತದ್ದು, ನಮ್ಗೆ ಈ ಕ್ಲೇಶಗಳಿಂದ ದೂರ ಆಗ್ಬೇಕಾ ಇಲ್ವಾ? ಒಂದೇ ಪ್ರಶ್ನೆ, ಎಸ್ ಆರ್ ನೋ. ಎಸ್ ಇದ್ರೆ ಭಾಗವತಂ ತಗೋ, ಇಲ್ಲಾಂದ್ರೆ ಬೇಡ, ನೋ ಆದ್ರೆ ಬೇಡ. ಆದ್ರೆ ಈ ಪ್ರಶ್ನೆ, ಹಾಗಾಗಿ ವೇ ವೇದವ್ಯಾಸರು ಅವರು ತಗೊಂಡಿದ್ದಾರೆ, ಅವರು ಬರೆದಿದ್ದಾರೆ. ಮತ್ತೆ ಅವರು ಹೇಳ್ತಾರೆ, ಕಿಂ ವಾ ಪರೇರೀಶ್ವರ ಅಂದ್ರೆ ಬೇರೆ ಯಾವ ಈ ಶಾಸ್ತ್ರದ ಅಗತ್ಯವಿಲ್ಲ, ಲಿಟ್ರೇಚರ್ ಅಗತ್ಯವಿಲ್ಲ, ಈ ಭಾಗವತಂ ಒಂದೇ ಅದಕ್ಕೆ ಸಾಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಸದ್ಯೋಹೃದಿ, ಸದ್ಯೋಹೃದಿ ಅಂದ್ರೆ ನೋಡಿ ಇಲ್ಲಿ ಸದ್ಯೋಹೃದಿ, ನೀವು ಯಾವಾಗ ಈ ಭಾಗವತಂ ಕೇಳ್ತೀರಿ ಆಗ ಇಮಿಡಿಯೇಟ್ ಕೃಷ್ಣ ಅಲ್ಲಿ ಒಳಗೆ ಕೂತ್ಕೊಳ್ತಾನೆ. ಅಂದ್ರೆ ಅವ ಕೂಡ ಕೇಳಲಿಕ್ಕೆ ಸ್ಟಾರ್ಟ್, ನೀವು ಒಬ್ಬರೇ ಕೇಳುವುದಲ್ಲ. ಹೇಗೆಂದ್ರೆ ಈಗ ನೀವು ಉದಾಹರಣೆ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಮಾತಾಜಿಯವರಿಗೆ ಗೊತ್ತಿರ್ಬೋದು, ಇಲ್ಲಿ ಎಲ್ಲ ಬರ್ತದೆ. ಇಲ್ಲಿ ಬಂದದಕ್ಕೆ ನೀವು ಒಂದು ಒಂದು ಎಂತ ಹೇಳುದು, ಆ ಬಾಕ್ಸ್ ತರ, ಅದಕ್ಕೆ ಎಂತಾದ್ರು ನಾವು ಇಲ್ಲಿ ದೇವಸ್ಥಾನದಲ್ಲಿ ಕೂಡ ನಾವು ಹಾಕ್ತೇವೆ, ಅದಕ್ಕೆ ಟೊಮೆಟೊ ಹಾಕ್ತೇವೆ, ಮತ್ತೆ ಆ ಟೊಮೆಟೊ ತಿನ್ಲಿಕ್ಕೆ ಬರ್ತದೆ, ಮತ್ತೆ ಆ ಬಾಕ್ಸ್ ಒಳಗೆ ಹೋಗ್ತದೆ. ಮತ್ತೆ ಬೆಳಿಗ್ಗೆ ಬರುವಾಗ ಆ ಬಾಕ್ಸ್ ಅಲ್ಲಿ ಇಲ್ಲಿ ಉಂಟು. ಹಾ, ಅದೇ ರೀತಿ ನೀವು ಭಾಗವತಂ ಕೇಳಿದ್ರೆ ಕೃಷ್ಣ ಒಳಗೆ ಬರ್ತಾನೆ, ಕೃಷ್ಣ ನಿಮ್ಮನ್ನು ಕ್ಯಾಚ್ ಮಾಡ್ತಾನೆ. ಹೃದಯ ಅವರುದ್ಯತೆ, ನಿಮ್ಮ ಹೃದಯದಲ್ಲಿ ಅವ ಕ್ಯಾಚ್ ಮಾಡ್ತಾನೆ. ಮತ್ತೆ ಅವ ಕಾಲ್ ನೀವು ಮಾತ್ರ ಕೇಳುವುದಲ್ಲ, ಕೃಷ್ಣ ಕೂಡ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಹೃದಯ, ನಿಮ್ಮ ಹೃದಯದ ಒಳಗೆ. ಹಾಗಾಗಿ ನೆಕ್ಸ್ಟ್ ಒನ್ ನೆಕ್ಸ್ಟ್ ಹೇಳುವಂಥದ್ದು ಹೃದಯದ ಕೃತಿಬಿ. ಕೃತಿಬಿ ಅಂದ್ರೆ ಭಕ್ತಿಯಲ್ಲಿ ಯಾರು ಅಡ್ವಾನ್ಸ್ ಆಗಿದ್ದಾನೆ ಅವ ಕೂಡ ಕೇಳಬೇಕು. ಖಾಲಿ ಎಂತ ಹೇಳೋದು, ಭಾಗವತಂ ಹೊಸಬನಿಗೆ ಅಲ್ಲ. ಶ್ರುತಿ ಶುಶ್ರೂಬಿ ಅಂದ್ರೆ ಶುಶ್ರೂಬಿ ಅಂದ್ರೆ ಯಾರು ಬಿಗಿನರ್ ಭಕ್ತಿಯಲ್ಲಿ. ಇಲ್ಲಿ ನೋಡಿ ಕೃತಿಬಿ ಶುಶ್ರೂಷುಬಿ, ಭಾಗವತಂ ಇಬ್ಬರಿಗೂ ಕೂಡ ಎಂತ ಆಗ್ತದೆ ಈಗ ಭಾಗವತ ಇಬ್ಬರು ಕೇಳಿದ್ರೆ, ಯಾರು ಈ ಕೃತಿಬಿ ಕೃತಿಬಿ ಎಂತ ಆಗ್ತದೆ, ಅವನಿಗೆ ಅವನ ರುಚಿ ಜಾಸ್ತಿ ಆಗ್ತದೆ, ಕೃಷ್ಣನ ಮೇಲೆ ಆ ರುಚಿ ಜಾಸ್ತಿ ಆಗ್ತದೆ. ಮತ್ತೆ ಕೃತಿಬಿಗೆ ಶುಶ್ರೂಷುಬಿಗೆ ದೇವರ ಮೇಲೆ ನಂಬಿಕೆ ಬರ್ತದೆ. ಹಾಗಾಗಿ ಈ ಭಾಗವತಂ ಇಬ್ಬರಿಗೂ ಕೂಡ. ಮತ್ತೆ ಲಾಸ್ಟ್ ಒನ್ ಲಾಸ್ಟ್ ಒನ್ ತಕ್ಷಣ ಇಮಿಡಿಯೇಟ್ ರಿಸಲ್ಟ್ ಬರ್ತದೆ ನಿಮ್ಗೆ. ಈಗ ನಿಮ್ಗೆ ಇಲ್ಲಿ ಮಾತಾಜಿನವರೆಲ್ಲ ಕೆಲವರು ಇದ್ದಾರೆ, ಎರಡು ತಿಂಗಳಿಂದ ಕೇಳ್ತಾ ಇದ್ದಾರೆ, ಅವರಿಗೆ ರಿಸಲ್ಟ್ ಕೂಡ ಬಂದಿದೆ ಭಾಗವತಮಿಂದ. ಈಗ ನಾನು ಸಂಜೆ ಕ್ಲಾಸ್ ಮಾಡ್ತೇನೆ, ಹಾಗಾಗಿ ಇಮಿಡಿಯೇಟ್ ಇದರಲ್ಲಿ ರಿಸಲ್ಟ್ ಬರ್ತದೆ. ಯಾಕೆಂದ್ರೆ ಕಲಿಯುಗದಲ್ಲಿ ನಮ್ಗೆ ಇನ್ಸ್ಟಂಟ್, ಇನ್ಸ್ಟಂಟ್ ಅಂದ್ರೆ ಇಮಿಡಿಯೇಟ್. ಇವತ್ತು ಈಗ ನಾವು ಒಂದು ಬ್ಯಾಂಕಲ್ಲಿ ಹೋಗಿ ನಾವು ಎಸ್ ನಾನು ನನ್ನ ಹತ್ರ ಹಣ ಉಂಟು, ನನಗೆ ಇಮಿಡಿಯೇಟ್ ನಾಳೆ ನನಗೆ ಅದು ಡಬಲ್ ಆಗಬೇಕು. ಕಲಿಯುಗದ ಜನರ ಮೆಂಟಾಲಿಟಿ ಇದು. ಆದ್ರೆ ಹಾಗೆ ಆಗುದಿಲ್ಲ, ಇಮಿಡಿಯೇಟ್. ಆಗ ಕೃಷ್ಣ ಎಂತ ಮಾಡಿದ್ದಾನೆ, ಇಮಿಡಿಯೇಟ್ ರಿಸಲ್ಟ್ಗೋಸ್ಕರ ಈ ಭಾಗವತಮನ್ ಕೊಟ್ಟಿದ್ದಾನೆ.
ಯಾಕಂದ್ರೆ ಜನರಿಗೆ ಟೈಮ್ ಇಲ್ಲ ಈ ಎಲ್ಲ ಶಾಸ್ತ್ರಗಳನ್ನು ಓದ್ಲಿಕ್ಕೆ. ಹಾಗಾಗಿ ಕೃಷ್ಣ ಈ ವ್ಯವಸ್ಥೆ ಮಾಡಿದ್ದಾನೆ. ಮತ್ತೆ ಇಲ್ಲಿ ಪ್ರಭುಪಾದ ಇನ್ನೊಂದು ಹೇಳ್ತಾರೆ. ಪ್ರಭುಪಾದ ಎಂತ ಹೇಳ್ತಾರೆ ಅಂದ್ರೆ, ಇಲ್ಲಿ ಸಣ್ಣ ಸಣ್ಣ ಒಂದು ಪ್ರಭುಪಾದ ಇದಕ್ಕೆ ಇದು ಕೊಟ್ಟಿದ್ದಾರೆ. ಈಗ ಜನರು ಈ ಧರ್ಮ ಅಂದ್ರೆ ಎಂತ ಹೇಳುವುದು? ಒಳ್ಳೇದು ಮಾಡುದು, ಇನ್ನ ಇನ್ನೊಬ್ಬರಿಗೆ ಒಳ್ಳೆ ಮಾಡುದು, ಆರ್ಥಿಕ ಬೆಳವಣಿಗೆ, ಮತ್ತೆ ಇಂದ್ರಿಯ ಸುಖ, ಮತ್ತೆ ಕಡೆಗೆ ನಿನ್ನೆ ಕೂಡ ನನ್ನ ಕ್ಲಾಸಲ್ಲಿ ಮುಕ್ತಿ, ಮುಕ್ತಿ, ನಮ್ಗೆ ಮುಕ್ತಿ ಸಿಗ್ಬೇಕು. ಈ ಮುಕ್ತಿ ಸಿಗುವಂತದ್ದು ಎಲ್ಲರ ಇಚ್ಛೆ. ನಾವು ಯಾಕೆಂದ್ರೆ ಅವ್ರು ಈ ಕಷ್ಟಗಳನ್ನು ನೋಡ್ತಾ ಇದ್ದಾರೆ, ನಾವು ಮುಕ್ತರಾಗ್ಬೇಕು, ಮುಕ್ತ. ಹಾಗಾಗಿ ಇದು ಇಚ್ಛೆ ಎಲ್ಲರಿಗೂ ಉಂಟಂತೆ ಪ್ರಭುಪಾದ ಹೇಳ್ತಾರೆ. ಆದ್ರೆ ನಮ್ಮ ಸಮಸ್ಯೆ ಅಂತಂದ್ರೆ ನಾವು ಕಂಡೀಷನ್, ಕಂಡೀಷನ್ ಅಂದ್ರೆ ಎಕ್ಸಾಂಪಲ್ ಹೇಗೆ ಅಂದ್ರೆ, ಈಗ ಯಾರಾದ್ರೂ ಫಾರಿನ್ಗೆ ಹೋಗಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಅಲ್ಲಿ ಇಮಿಗ್ರೇಷನ್ ಡಿಪಾರ್ಟ್ಮೆಂಟ್, ಇಮಿಗ್ರೇಷನ್ ಡಿಪಾರ್ಟ್ಮೆಂಟ್ ನಿಮ್ಮನ್ನು ಅಲ್ಲಿ ನಿಲ್ಲಿಸ್ತಾರೆ. ನೀವು ನಾನು ಫುಲ್ ಇದಂತ ಹೇಳಲಿಕ್ಕೆ ಆಗುದಿಲ್ಲ, ಅಲ್ಲಿ ಇಮಿಗ್ರೇಷನ್ ಡಿಪಾರ್ಟ್ಮೆಂಟ್ ನಿಮ್ಗೆ ನಿಲ್ಲಿಸಿ ನಿಮ್ಮ ಚೆಕ್ ಎಲ್ಲ ಮಾಡ್ತಾರೆ. ಅದೇ ರೀತಿ ಪ್ರಭುಪಾದ ಇನ್ನೊಂದು ಉದಾಹರಣೆ ಕೊಡ್ತಾರೆ. ಈಗ ಈ ಕೋಗಿಲೆ ಮತ್ತೆ ಹಂಸ, ಅದು ಯಾವಾಗಲೂ ನೀರಲ್ಲಿ ಇರುವಂತದ್ದು. ಸಾರಿ, ಕೋಗಿಲಲ್ಲ, ಹಂಸ, ಹಂಸ ನೀರಲ್ಲಿ ಇರುವಂತದ್ದು. ಹಾಗೆ ಈಗ ನಾವು ಮನ ಮನುಷ್ಯ ಮನುಷ್ಯ ನನಗೆ ನೀರಿಗೆ ಹಾಕಿದ್ರೆ ನನ್ಗೆ ನಮ್ಗೆ ಸಫೋಕೇಶನ್ ಆಗ್ತದೆ. ಹಾಗಾಗಿ ದೇವರ ಪ್ಲಾನ್, ಒಬ್ಬನಿಗೆ ನೀರಲ್ಲಿ ಇದ್ರೆ ಖುಷಿ ಆಗ್ತದೆ, ಇನ್ನೊಬ್ಬನಿಗೆ ನೀರಲ್ಲಿ ಹೊರಗೆ ಬಂದ್ರೆ ಖುಷಿ ಆಗ್ತದೆ. ಇದೆಲ್ಲ ಹಾಗೆ ನಾವು ಇದು ಎಲ್ಲದಕ್ಕೂ ಕಂಡೀಷನ್. ಕಂಡೀಷನ್ ಅಂದ್ರೆ ನಾವು ಆ ಸ್ಟೇಜ್ ಅಲ್ಲಿ ಇದ್ದೇವೆ, ದೇವರು ನಮ್ಗೆ ಆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ದೇವರು ಬೇರೆ ಬೇರೆ ದೇಹವನ್ನು ಕೊಟ್ಟಿದ್ದಾರೆ. ಮತ್ತೆ ಮುಕ್ತಿ ಅಂದ್ರೆ, ಮುಕ್ತಿ ಅಂದ್ರೆ ನಿಜವಾದ ಅರ್ಥ ಅಂತಂದ್ರೆ ಮತ್ತೆ ಯಾವುದೇ ಕಂಡೀಷನ್ ಇಲ್ಲ, ನನ್ಗೆ ಯಾವುದೇ ಕಂಡೀಷನ್ ಇಲ್ಲ. ಆಕ್ಚುಲಿ ಕೃಷ್ಣ ಹೇಗೆ ಅಂದ್ರೆ, ಕೃಷ್ಣ ಯಾವುದಲ್ಲೂ ಕಂಡೀಷನ್ ಅಲ್ಲಿ ಇಲ್ಲ, ಅವ್ರು ಟೋಟಲಿ ಮುಕ್ತ. ಅವನಿಗೆ ಎಂತ ಬೇಕು, ನೀರಲ್ಲಿ ಕೂಡ ಇರ್ಬೋದು, ಇಲ್ಲಿ ಕೂಡ ಇರ್ಬೋದು, ಗೋಲೋಕದಲ್ಲಿ ಕೂಡ ಇರ್ಬೋದು, ಎಲ್ಲಿ ಕೂಡ ಇರ್ಬೋದು. ಹಾಗಾದ್ರೆ ಕೃಷ್ಣ ಟೋಟಲಿ ಮುಕ್ತಾತ್ಮ. ಆದ್ರೆ ನಮ್ ಕೂಡ ಪ್ರಭುಪಾದ ಅಂತ ಹೇಳ್ತಾರೆ ಅಂದ್ರೆ, ನಾವು ಮಮೇವ ಅಂಶ ಜೀವಲೋಕೆ ಅಂದ್ರೆ ನಾವು ಕೃಷ್ಣನ ಅಂಶ. ಹಾಗಾಗಿ ನಮ್ಗೆ ಕೂಡ ಮುಕ್ತಾತ್ಮರು ಆಗ್ಬೋದು. ಆದ್ರೆ ಯಾವಾಗ ಆಗ್ಬೋದು? ನಾವು ಇಂದ್ರಿಯ ಸುಖದಿಂದ ಯಾವಾಗ ಹೊರಗೆ ಬರ್ತೇವೆ, ನಮ್ಮ ಇಂದ್ರಿಯಗಳನ್ನು ಕೃಷ್ಣನಿಗೆ ನಾವು ಸಮರ್ಪಣೆ ಮಾಡ್ತೇವೆ, ಆಗ ನಮ್ಗೆ ಹೊರಗೆ ಬರ್ಬೋದು. ಪ್ರಭುಪಾದ ಇಲ್ಲಿ ಹೇಳ್ತಾರೆ, ನಾರದ ಮುನಿ ನಾರದ ಮುನಿ ಮುಕ್ತಾತ್ಮರು, ಅವರು ಒಂದು ಲೋಕದಿಂದ ಇನ್ನೊಂದು ಲೋಕ, ಇನ್ನೊಂದು ಲೋಕ, ಎಲ್ಲ ಬ್ರಹ್ಮಾಂಡಕ್ಕೆ ಹೋಗ್ತಾರೆ. ಯಾಕೆ? ಯಾಕೆಂದ್ರೆ ಅವರು ಮುಕ್ತಾತ್ಮರು, ಅವರಿಗೆ ಅವರು ಈ ಕಂಡೀಷನ್ ಅಲ್ಲ. ಹಾಗಾಗಿ ದೇವರು ನಮ್ಗೆ ಕೂಡ ಅದು ಕೊಡ್ಬೋದು, ಆದ್ರೆ ನಾವು ಅದಕ್ಕೆ ಅರ್ಹರಾಗ್ಬೇಕು.
ಹೇಗೆ ಅಂದ್ರೆ ಪ್ರಭುಪಾದ ಅಂತ ಹೇಳ್ತಾರೆ ಅಂದ್ರೆ, ಈಗ ಸೂರ್ಯಲೋಕದಲ್ಲಿ, ಚಂದ್ರಲೋಕದಲ್ಲಿ, ಭೂಮಿಯಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಕ್ಲೈಮೇಟ್ ಉಂಟು. ಸೂರ್ಯ ಚಂದ್ರಲೋಕದಲ್ಲಿ ತುಂಬಾ ಚಳಿ, ಸೂರ್ಯಲೋಕದಲ್ಲಿ ತುಂಬಾ ಹೀಟ್. ನಿಮ್ಗೆ ದೇವರು ಅಂತ ದೇಹ ಕೊಟ್ರೆ ನಿಮ್ಗೆ ಅಲ್ಲಿ ಹೋಗ್ಬೋದಂತ. ಹಾಗಾಗಿ ಆದ್ರೆ ನೀವು ಅಲ್ಲಿ ಆ ಮುಕ್ತಾತ್ಮರಾಗ್ಬೇಕು. ಮುಕ್ತಾತ್ಮರಾದ್ರೆ ನಿಮ್ಗೆ ಮತ್ತೆ ಆ ದೇವರು ಅದನ್ನು ಕೊಡುವರಂತ ಹೇಳ್ತಾರೆ. ಮತ್ತೆ ಭಕ್ತಿ ವಿನೋದ್ ಠಾಕೂರ್ ಪ್ರಭುಪಾದ ಇಲ್ಲಿ ಮೆನ್ಷನ್ ಮಾಡ್ತಾರೆ. ಭಕ್ತಿ ವಿನೋದ್ ಠಾಕೂರ್ ಒಂದು ಪದ್ಯವನ್ನು ಹೇಳ್ತಾರೆ, ಕೇಶವ ತುವ ಜಗತ್ ವಿಚಿತ್ರ. ಅಂದ್ರೆ ನಿನ್ನ ಸೃಷ್ಟಿ, ಭಕ್ತಿ ವಿನೋದ್ ಠಾಕೂರ್ ಹೇಳುದು, ಕೃಷ್ಣ ನಿನ್ನ ಸೃಷ್ಟಿ ಅಲ್ಲಿ ತುಂಬಾ ವೆರೈಟೀಸ್ ಉಂಟು. ಪ್ರಭುಪಾದ ಹೇಳ್ತಾರೆ, ನಾವು ಯಾಕೆ ಕಂಡೀಷನ್ ಅಂದ್ರೆ, ನಾವು ಪತಿತಾತ್ಮ, ನಾವು ಯಾಕೆ ಯಾಕೆಂದ್ರೆ ನಾವು ದೇವರಿಗೆ ಅಲ್ಲಿ ಕೃಷ್ಣನಿಗೆ ರಿವೋಲ್ಟ್ ಆದದ್ದು. ರಿವೋಲ್ಟ್ ಆದಂದ್ರೆ ಆಕ್ಚುಲಿ ಐದನೇ ಭಗವದ್ಗೀತೆ ಐದನೇ ಅಧ್ಯಾಯದ ಶ್ಲೋಕ ಇಪ್ಪತ್ತೊಂಬತ್ತನೇ ಶ್ಲೋಕ, ಭೋಕ್ತಾರಂ ಯಜ್ಞ ತಪಸಾಂ ಸರ್ವಲೋಕ ಮಹೇಶ್ವರಂ, ಕೃಷ್ಣ ಹೇಳಿದ್ದಾನೆ. ಆದ್ರೆ ನಾನು ಭೋಕ್ತ, ಗೋಲೋಕದಲ್ಲಿ ಸೆಂಟರ್ ಅಲ್ಲಿ ಕೃಷ್ಣ, ಆದ್ರೆ ನಮ್ಮೆಂತ ಅಂದ್ರೆ ಸೆಂಟರ್ ಅಲ್ಲಿ ನಾನು ನಾನು ಭೋಕ್ತ. ಹಾಗಾಗಿ ಕೃಷ್ಣ ನಮ್ಮನ್ನು ಕಳಿಸಿದ್ರು. ಅದಕ್ಕೋಸ್ಕರ ನಾವು ಈ ಪತಿತಾತ್ಮರಾದದ್ದು, ಮುಕ್ತಾತ್ಮರಾಗ್ಲಿಲ್ಲ. ಇದನ್ನು ನಾವು ತಿಳಿಬೇಕು. ನಾವೆಂತಂದ್ರೆ ಕೃಷ್ಣನನ್ನು ಇಮಿಡಿಯೇಟ್ ಮಾಡ್ಲಿಕ್ಕೆ ಹೋಗುದು, ನಾನು ಕೃಷ್ಣ, ನಾನು ಕೃಷ್ಣ. ಆಕ್ಚುಲಿ ನಾವು ಕೃಷ್ಣ ಅಲ್ಲ, ನಾವು ಕೃಷ್ಣನ ಸೇವಕರು. ಇದು ನಾವು ತಿಳಿಬೇಕು. ಮತ್ತೆ ಕೆಲವರು ಹೇಳ್ತಾರೆ ಎಂತಂದ್ರೆ, ಈಗ ನನ್ನ ಸಣ್ಣ ಎಕ್ಸ್ಪೀರಿಯನ್ಸ್ ಪುಸ್ತಕ ವಿತರಣೆಯಲ್ಲಿ ಒಬ್ಬರು ಬಂದು ಹೇಳಿದ್ರು, ನಾನು ಅವ್ರಿಗೆ ಈ ಪುಸ್ತಕ ಕೊಟ್ಟೆ, ತುಂಬಾ ಅಂದ್ರೆ ತುಂಬಾ ಮುಖ ಎಲ್ಲ ಸಿಟ್ಟಲ್ಲಿ ಇತ್ತು ಅವರು. ನಾನು ದೇವರನ್ನೆಲ್ಲ ಲಕ್ಷ್ಯ ಮಾಡುವುದಿಲ್ಲ, ನಾನು ಯಾರಿಗೂ ಕೇರ್ ಮಾಡುವುದಿಲ್ಲ, ದೇವರು ಯಾರು? ಇಂಥವ್ರು ತುಂಬಾ ಮಂದಿ ಇದ್ದಾರೆ. ಯಾಕಂದ್ರೆ ಕೃಷ್ಣ ಕೂಡ ಹೇಳಿದ್ದಾನೆ ಏಳನೇ ಅಧ್ಯಾಯದ ಶ್ಲೋಕದಲ್ಲಿ, ನಮಾಂ ದುಷ್ಕೃತಿನ ಮೂಢ ಪ್ರಪದ್ಯಂತೆ ನರಾಧಮ ಮಾಯಾ ಅಪರಿತ ಜ್ಞಾನ ಆಸುರಿ ಭಾವಂ ಆಶ್ರಿತ. ನಾಲ್ಕು ರೀತಿಯ ಜನರು ನನ್ನಲ್ಲಿ ಬರ ಬರುವುದಿಲ್ಲ. ಯಾವುದೆಲ್ಲ? ನಮಾಂ ದುಷ್ಕೃತಿನ ಮೂಢ, ಮೂಢರು, ಮೂರ್ಖರು, ಮತ್ತೆ ನರಾಧಮ ನಾಯಿ ಮಾಂಸ ತಿನ್ನುವವರು, ಮತ್ತೆ ಮಾಯಾ ಅಪರಿತ ಜ್ಞಾನ ನಾಸ್ತಿಕರು, ಮತ್ತೆ ಆಸುರಿ ಸ್ವಭಾವದವರು. ಹಾಗಾಗಿ ಇಂಥವರಿದ್ದಾರೆ. ಆದ್ರೆ ಹೇಗೆ ಅಂದ್ರೆ ನಮ್ದು ನಿಜವಾಗಿ ಅಂತಂದ್ರೆ ನಮ್ಮ ಪ್ರಭುಪಾದ ಹೇಳ್ತಾರೆ ಪ್ರಜಾಪ್ರಭುತ್ವ ಹಕ್ಕು, ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್, ನಮ್ಗೆ ಮುಕ್ತರಾಗ್ಲಿಕ್ಕೆ ಇಚ್ಛೆ. ಆದ್ರೆ ನಾವೀಗ ಮುಕ್ತರಾಗ್ಲಿಲ್ಲ. ಇದಕ್ಕೆ ಪ್ರಭುಪಾದ ಆ ಶ್ಲೋಕವನ್ನು ಕೂಡ ಕೊಳ್ತಾರೆ, ಮೂರನೇ ಅಧ್ಯಾಯದ ಶ್ಲೋಕ, ಪ್ರಕೃತಿ ಕ್ರಿಯಮಾನಿ ಗುಣೇ ಕರ್ಮಾನಿ ಸರ್ವಶ, ಆ ಶ್ಲೋಕವನ್ನಲ್ಲಿ ಹೇಳ್ತಾರೆ.
ಮತ್ತೆ ಪ್ರಭುಪಾದ ಹೇಳ್ತಾರೆ, ನಾವು ಈ ಭೌತಿಕ ದೇಹವನ್ನು ನಾವು ವಾಲಂಟಿಯರ್ ಆಗಿ ನಾವೇ ಆಕ್ಸೆಪ್ಟ್ ಮಾಡಿದ್ವು. ಯಾಕೆ ನಾವು ಆಕ್ಸೆಪ್ಟ್ ಮಾಡಿದ್ವು? ನಮ್ಗೆ ಈ ಭೌತಿಕ ಲೋಕವನ್ನು ಇಂದ್ರಿಯ ಸುಖವನ್ನು ಪಡಿಲಿಕ್ಕೋಸ್ಕರ. ಹಾಗಾಗಿ ಪ್ರಭುಪಾದ ಒಂದು ಒಂದು ಒಳ್ಳೆಯ ಒಂದು ಸೆಂಟೆನ್ಸ್ ಹೇಳ್ತಾರೆ, civilised human life, human form of life ಅಂದ್ರೆ ನಾಗರಿಕತೆಯ ಎಂತ ಹೇಳುದು ಮನುಷ್ಯರು ಯಾರಿಗೆ ನಾಗರಿಕತೆ ಉಂಟು ಅವ ಅವನ ಈ ಪ್ರಜ್ಞೆಯು ತುಂಬಾ ಕೃಷ್ಣ ಪ್ರಜ್ಞೆ ಆಗಿರ್ತದೆ. ಆದ್ರೆ ಯಾರ್ದು ಅವ ಎಂತ ಹೇಳುದು ಸಿವಿಲೈಸ್ಡ್ ಇಲ್ಲ, ಮಾಮೂಲಿ ಈ ಮನುಷ್ಯ, ಅವನ ಪ್ರಜ್ಞೆಯು ಅದು ಕೃಷ್ಣ ಪ್ರಜ್ಞೆ ಆಗ್ಲಿಲ್ಲ ಅಂತ ಇಲ್ಲಿ ಹೇಳ್ತಾರೆ. ಮತ್ತೆ ನೋಡಿ ಪ್ರಭುಪಾದ ಇಲ್ಲಿ ಸನಾತನ ಗೋಸ್ವಾಮಿಯ ಒಂದು ಇದನ್ನು ಹೇಳ್ತಾರೆ. ಸನಾತನ ಗೋಸ್ವಾಮಿ ಚೈತನ್ಯ ಮಹಾಪ್ರಭು ಶಿಷ್ಯ. ಸನಾತನ ಗೋಸ್ವಾಮಿ ಈ ವಾರಣಾಸಿಯಲ್ಲಿ ಅಶ್ವಮೇಧ ಘಾಟ್ ಅಲ್ಲಿ ಚೈತನ್ಯ ಮಹಾಪ್ರಭು ಭೇಟಿ ಆಗ್ತಾರೆ. ಚೈತನ್ಯ ಮಹಾಪ್ರಭು ಪ್ರೈಮ್ ಮಿನಿಸ್ಟರ್ ಆಗಿದ್ರು ನವಾಬ್ ಹುಸೇನ್ ಶಾ ಇವನ ರಾಜ್ಯದಲ್ಲಿ. ತುಂಬಾ ಎಂತ ಹೇಳುದು ದೊಡ್ಡ ಮಿನಿಸ್ಟರ್ ಮತ್ತೆ ತುಂಬಾ ಹಣ ಇದ್ದವರು. ಆದ್ರೆ ಅವರು ಕೇಳಿದ ಮೊದಲ ಪ್ರಶ್ನೆ ಅಂತಂದ್ರೆ, ಕಿಯಾಮಿ ಕೇನೆ ಅಮಯೇ ಜಾರೆ ತಾಪ ತಾಪತ್ರಯ, ನಾನು ಯಾರು ಮತ್ತೆ ನಾನು ಯಾಕೆ ಈ ಭೌತಿಕ ಲೋಕದಲ್ಲಿ ಕಷ್ಟದಲ್ಲಿ ಇದ್ದೇನೆ? ಸನಾತನ ಗೋಸ್ವಾಮಿ ಹೇಳಿದ ಈ ಇದನ್ನು. ಹಾಗಾಗಿ ನಮ್ಗೆ ಈ ಪ್ರಶ್ನೆ ಬರಬೇಕು. ಭಾಗವತ ಹೇಳುದು ನಮ್ಗೆ ಈ ಪ್ರಶ್ನೆ ಬರ್ಬೇಕು, ನಾನು ಯಾರು ಮತ್ತೆ ನಾನು ಯಾಕೆ ಈ ಕಷ್ಟದಲ್ಲಿ ಇದ್ದೇನೆ, ಅಂದ್ರೆ ಭೌತಿಕ ಕಷ್ಟದಲ್ಲಿ ನಾನು ಇದ್ದೇನೆ. ಇದು ಬರದೆ ನಮ್ಗೆ ಏನ್ ಮಾಡ್ಲಿಕ್ಕೆ, ಹೇಗೆಂದ್ರೆ ಪ್ರಭುಪಾದ ಎಂತ ಹೇಳ್ತಾರೆ ಅಂದ್ರೆ, ಈ ಕ್ಲೇಶ ಕ್ಲೇಶವನ್ನು ಹೇಗೆ ಅಂದ್ರೆ, ನಮ್ಗೆ ಈಗ ನೋಡಿ ಹೀಟ್ ಜಾಸ್ತಿ ಹೀಟಲ್ಲಿ ನಮ್ಗೆ ಫ್ಯಾನ್ ಬೇಕು, ಜಾಸ್ತಿ ಕೋಲ್ಡ್ ಅಲ್ಲಿ ನಮ್ಗೆ ಹೀಟರ್ ಬೇಕು. ಇದು ನಮ್ಮ ಪ್ರಾಬ್ಲಮ್ ಅಂತ ಪ್ರಭುಪಾದ್ ಹೇಳ್ತಾರೆ. ಮತ್ತೆ ಲಾಸ್ಟ್ಗೆ ಪ್ರಭುಪಾದ ಒಂದು ಶ್ಲೋಕವನ್ನು ಹೇಳಿ ಇಲ್ಲಿ ನಿಲ್ಲಿಸ್ತಾರೆ. ತಸ್ಸೇವ ಹೇತು ಪ್ರಯತೇತ ಕೋವಿದ ನ ಲಭ್ಯತೆ ಯದ್ ಭ್ರಮತಾ ಉಪಾರ್ಯದ ತಲ್ಲಭ್ಯತೆ ದುಃಖವದ ಅನನ್ ಅನ್ಯತಾ ಸುಖಂ ಕಾಲೇನ ಸರ್ವತ್ರ ಗಭೀರ ರಾಮಸ. ಅಂದ್ರೆ ನಾವು ಎಂತಂದ್ರೆ ಕೃಷ್ಣ ಎಲ್ಲವನ್ನು ನಮ್ಗೆ ಕೊಡ್ತಾನೆ, ಆದ್ರೆ ನಮ್ಗೆ ಆ ಪೇಷನ್ಸ್ ಇರ್ಬೇಕು. ಈಗ ಹೇಗೆಂದ್ರೆ ಪ್ರಭುಪಾದ ಇದಕ್ಕೆ ಉದಾಹರಣೆ ಕೊಡ್ತಾರೆ. ಪ್ರಭುಪಾದ ಸಣ್ಣ ಇರುವಾಗ ಅವರಿಗೆ ಆ ಇಂಗ್ಲೆಂಡ್ ಬಗ್ಗೆ ಸ್ವಲ್ಪ ಡಿಸೈರ್ ಇತ್ತು. ಮತ್ತೆ ಅವರ ಎಪ್ಪತ್ತು ಎಪ್ಪತ್ತೈದು ವರ್ಷ ಆಗುವಾಗ ಅವರು ಇಂಗ್ಲೆಂಡಿಗೆ ಹೋದ್ರು. ಮತ್ತೆ ಅವ್ರು ಹೇಳ್ತಾರೆ, ಎಸ್ ನನ್ಗೆ ನಾನು ಸಣ್ಣದಿರುವಾಗ ಇಂಗ್ಲೆಂಡ್ ನನಗೆ ಇಚ್ಛೆ ಇತ್ತು. ಯಾಕೆಂದ್ರೆ ಆಗ ಅವರು ಸ್ಕಾಟಿಷ್ ಚರ್ಚಲ್ಲಿ ಕಲ್ತದ್ದು, ಕೇಳುವಾಗ ಇಂಗ್ಲೆಂಡ್ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ಮತ್ತೆ ದೇವರು ಅದನ್ನು ಫುಲ್ಫಿಲ್ ಮಾಡಿದ್ರು. ಹಾಗಾಗಿ ದೇವರು ನಮ್ಮ ಇಚ್ಛೆಗಳನ್ನು ಫುಲ್ಫಿಲ್ ಮಾಡ್ತಾರೆ. ಎಸ್, ನಾವು ಇಲ್ಲಿ ಇವತ್ತಿಗೆ ನಿಲ್ಲಿಸುವ. ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತನಾಂ ಪಾವನೇಭ್ಯೋ ವೈಷ್ಣವ.